ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಹಬ್ಬ ನಿಮಗೆ ಸಾಕಷ್ಟು ಖುಷಿ ಸಂತೋಷ ತಂದ್ಕೊಡ್ಲಿ. ದೀಪಾವಳಿ ಹಬ್ಬನ ಸಂತೋಷದಿಂದ ಆಚರಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ದೀಪಾವಳಿ. ಈ ದೀಪಾವಳಿ ನಿಮಗೆ ಸುಖ ಸಂತೋಷ ಆದಷ್ಟು ನೆಮ್ಮದಿ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಹುಷಾರಾಗಿ ದೀಪಾವಳಿನ ಆಚರಿಸಿ. ಪಟಾಕಿ ಕಮ್ಮಿ ಹೊಡೀರಿ, ಸಿಹಿ ತಿಂಡಿ ಹೆಚ್ಚಾಗಿ ತಿನ್ನಿ, ಕುಟುಂಬದ ಜೊತೆ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿ. Happy Deepavali again. Take care.
Doddmane YouTube channel ಕಡೆಯಿಂದ ನಾಡಿನ ಸಮಸ್ತ ಜನತೆಗೂ ದೊಡ್ಮನೆ ಅಭಿಮಾನಿ ದೇವರುಗಳಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರ ಜೀವನ ಸುಖವಾಗಿರಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಚೆನ್ನಾಗಿ ದೀಪಾವಳಿಯನ್ನು ಆಚರಿಸಿ.